ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha, welcome back to my YouTube channel. ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಇವತ್ತು ಹಲ್ಲು ನೋವು ಬಗ್ಗೆ ಮಾತಾಡೋಣ. ಅಂದರೆ ನಾನು ಹೇಳೋ ರೆಮಿಡಿ ಮಾಡಿದ್ರೆ ಶಾಶ್ವತವಾಗಿ ಹಲ್ಲು ನೋವು ಬರಲ್ಲ. ಲಾಸ್ಟ್ ವಿಡಿಯೋಲ್ಲಿ ಹಲ್ಲು ಯಾವ ಥರ ಚೆನ್ನಾಗಿ ಇಟ್ಕೊಳ್ಳೋದು, ಅಂದರೆ ವೈಟಾಗಿ ಪಳಪಳ ಅಂಥರ ಹೊಳೆಯೋ ಥರ ಯಾವ ಥರ ಹಲ್ಲಿಟ್ಕೊಳ್ಳೋದು ಅಂತ ರೆಮಿಡಿ ತೋರಿಸಿದ್ದೆ. ಇವತ್ತು ಆ ಥರ ಪಳಪಳ ಅಂತ ಹೊಳೆಯೋ ಹಲ್ಲನ್ನು ಯಾವ ಥರ ಹೆಲ್ದಿಯಾಗಿ ಇಟ್ಕೊಳ್ಳೋದು ಅಂತ ಒಂದು ಹೋಮ್ ರೆಮಿಡಿ ಮಾಡಿ ತೋರಿಸ್ತಿದ್ದೀನಿ. ಹಿತ್ತಲ ಗಿಡ ಮದ್ದಲ್ಲ ಅಂತಾರಲ್ವ, ಅದೇ ಥರ ನಮ್ಮ ಗಾರ್ಡನಲ್ಲಿರೋ ಅಂಥದ್ದು ಒಂದು ಗಿಡನ ಬಳಸ್ಕೊಂಡು ಹಲ್ಲು ನೋವನ್ನ ನಾವು ಶಾಶ್ವತವಾಗಿ ದೂರ ಮಾಡ್ಕೊಳ್ಳೋಣ.
ಎಷ್ಟೋ ತರಹದ ಮೆಡಿಸನ್ ಪ್ಲಾಂಟ್ಸ್ ಎಲ್ಲ ನಮ್ಮ ಕಣ್ಮುಂದೆನೇ ಇರುತ್ತೆ, ನಮಗಂತೂ ಗೊತ್ತೇ ಆಗಲ್ಲ. ಅದನ್ನೆಲ್ಲ ಬಿಟ್ಬಿಡ್ತೀವಿ, ಹಾಸ್ಪಿಟ್ಲ್ ಹಾಸ್ಪಿಟ್ಲ್ಗೆ ಹೋಗ್ತೀವಿ, ಅದು ನೋವು ಇದು ನೋವು ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಅಂತ. ನಮ್ಮ ಮುಂದೆ ಇರೋ ವಸ್ತುಗಳು ನಮಗೆ ನಮ್ಮ ನಮ್ಮ ಮುಂದೆ ಇರೋ ವಸ್ತುಗಳಿಗೆ ನಾವು ಬೆಲೆನೇ ಕೊಡಲ್ಲ. ಅದೇ ಥರ ಅದಕ್ಕೆ ಹೇಳೋದು ಹಿತ್ತಲ ಗಿಡ ಮದ್ದಲ್ಲ. ಅದು ಹಿತ್ತಲಲ್ಲಿ ಎಷ್ಟೇ ಅಮೃತ ಇದ್ದರೂ ನಮ್ಗೆ ಅದು ಇಷ್ಟ ಆಗಲ್ಲ. ಬೇರೆ ಕಡೆ ಹೋಗಿ ವಿಷಕ್ಕೆ ದುಡ್ಡು ಕೊಟ್ಟು ತೊಗೊಂಬರ್ತೀವಿ. ಅದಕ್ಕೆ ಹೇಳೋದು ಹಿತ್ತಲ ಗಿಡ ಮದ್ದಲ್ಲ ಅಂತ. ಅಂದರೆ ನಮ್ಮ ಹಿತ್ತಲಲ್ಲಿರೋ ಗಿಡ ಮದ್ದು ಅಂದರೆ ಅಮೃತ ಆದರೂ ನಮ್ಗೆ ಇಷ್ಟ ಆಗಲ್ಲ ಅಂತ ಅದರ ಅರ್ಥ.
ಎಷ್ಟೇ ಹಲ್ಲು ನೋವಿರಲಿ, ನಾನು ಹೇಳೋ ರೆಮಿಡಿ ಮಾಡಿದ್ರೆ ಒಂದು ನಿಮಿಷದಲ್ಲಿ ವಾಸಿ ಆಗುತ್ತೆ ಇದು ಹಲ್ಲು ನೋವು ಶಾಶ್ವತವಾಗಿ, ಅಂದರೆ ಪರ್ಮನೆಂಟಾಗಿ ಬರೋದೇ ಇಲ್ಲ. ಈಗ ಹಲ್ನೋದು ಹಲ್ಲು ನೋವು ಅಂತ ಡೆಂಟಲ್ ಕ್ಲಿನಿಕ್ಗೆ ಹೋದರೆ ಅಥವಾ ಡೆಂಟಲ್ ಹಾಸ್ಪಿಟಲ್ಗೆ ಹೋದರೆ ಅವ್ರು ಮಾಡೋದೇ ಫಸ್ಟು ರೂಟ್ can ಇದ್ರೆ ಕ್ಯಾಪ್ ಹಾಕ್ತಾರೆ. ಇಲ್ಲ ಸ್ವಲ್ಪ ಜಾಸ್ತಿ ಹೋಲಾಗ್ಬಿಟ್ಟಿದೆ, ಅದು ಕ್ಯಾಪು ಹಿಡಿಯಲ್ಲ, ಅದು ಕ್ಯಾಪ್ ಹಾಕೋಕ್ಕಾಗಲ್ಲ ಅಂತ ಮತ್ತು ಆ ಹಲ್ಲನ್ನೇ ತೆಗ್ದ್ಬಿಡ್ತಾರೆ. ಅದು ಹಲ್ಲು ತೆಗೆದ್ರೆ ನಾವು ಹಲ್ಲು ತೆಗೆದ್ರೆ ನಮ್ಮ ಬಾಯಿ ಶೇಪೇ ಹಾಳಾಗ್ಬಿಡುತ್ತಲ್ವಾ. ಅದಕ್ಕೆ ಮನೆಯಲ್ಲೇ ಯಾವ ಥರ ಸ್ವಲ್ಪ ಒಂದು ಕಡಿಮೆ ನೋವಿದ್ದಾಗಲೇ ಮನೆಯಲ್ಲೇ ಕ್ಲಿಯರ್ ಮಾಡ್ಕೊಂಬಿಟ್ರೆ ಹಾಸ್ಪಿಟಲ್ಗೆ ಹೋಗೋ ಅವಶ್ಯಕತೆಯೇ ಬರಲ್ಲ. ಆ ರೂಟ್ can ಮತ್ತು ಕ್ಯಾಪ್ ಹಾಕ್ಸೋದು ಅದು ಅವಶ್ಯಕತೆಯೇ ಇರಲ್ಲ. ಬನ್ನಿ ಏನದು ಅಂತ ನೋಡೋಣ. ಸಿಂಪಲ್ ರೆಮಿಡಿ ಅಂತಲೇ ಹೇಳ್ಬೋದು. ಮನೇಲಿ ಇದೆಲ್ಲ ಕಂಪಲ್ಸರಿ ಇದ್ದೇ ಇರುತ್ತೆ, ಯಾವಾಗಲೂ ಇರುತ್ತೆ. ಇದನ್ನು ಪಾಟಲ್ಲಿ ಮನೆಯಲ್ಲೂ ನಾವು ಗಾರ್ಡನಲ್ಲಿ ಮನೆ ಮುಂದೆ ಇಟ್ಕೊಂಡು, ಇಲ್ಲ ಸ್ವಲ್ಪ ಜಾಗ ಇದ್ದರೆ ಒಂದು ಸಣ್ಣದ ಒಂದು ಪಾಟ್ ಇಟ್ಕೊಂಡು ಪಾಟಲ್ಲೇ ಬೆಳೆಸ್ಕೊಬೋದು. ಇದನ್ನು ಒಂದು ಕಡ್ಡಿ ಹಾಕಿದ್ರೆ ಸಾಕು, ಅದು ಬೇಜಾನ್ ಗಿಡ ಆಗಿ ಬೆಳೆಯುತ್ತೆ. ಬನ್ನಿ ನೋಡೋಣ ಏನದು ಅಂತ. ನಾನೇನೆಲ್ಲ ಬೇಕು ಅಂತ ರೆಡಿ ಮಾಡಿ ತೊಗೊಂಬಂದೆ ನೋಡಿ. ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ವಾ, ಹಲ್ಲು ಪಳಪಳ ಅಂತ ಹೊಳಿಯೋದಕ್ಕೆ, ಅಂದರೆ ಹಲ್ಲಲ್ಲಿರೋ ಕರೆ ಎಲ್ಲ ಹೋಗಿ ಆಗೋದಕ್ಕೆ ಏನೆಲ್ಲ ಯೂಸ್ ಮಾಡ್ತೀವೋ ಅದೇ ಸೇಮ್. ಆದರೆ ಒಂದು ಮಾತ್ರ ಎಕ್ಸ್ಟ್ರಾ ಹಾಕ್ಕೊಬೇಕಾಗುತ್ತೆ. ಅದೇನಪ್ಪ ಅಂದರೆ ಅದೇ ಪುದೀನ. ಇದು ನಮ್ಮ ಮನೆಗಳಲ್ಲಿ ಎಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತಲ್ವ, ಹಳ್ಳಿಗಳಲ್ಲಂತೂ ಬೇಜಾನಿರುತ್ತೆ, ಎಷ್ಟು ತುಂಬಾ ಸಿಗುತ್ತೆ ನಮಗಂತೂ. ನೋಡಿ, ಇಷ್ಟೊಂದು ಬೇಡ. ಒಂದು ಕಡೆ ಏನಾದರೂ ಹಲ್ಲು ನೋವಿದ್ರೆ ಇದು ಒಂದು ಎಲೆ ಸಾಕಾಗುತ್ತೆ ಇದರಲ್ಲಿ. ನೋಡಿ, ಇಷ್ಟು ಸಾಕು. ನೋಡಿ, ಸಾಕು ಇಷ್ಟು. ಹಾಗೆ ಬೆಳ್ಳುಳ್ಳಿನೂ ಅಷ್ಟೇ ನೋಡಿ, ಇಷ್ಟು ಬೇಡ ಬೆಳ್ಳುಳ್ಳಿ. ನೋಡಿ, ಇದರಲ್ಲಿ ಸ್ವಲ್ಪನೇ ಸಾಕು, ಒಂದಿಷ್ಟು ತಗೊತೀನಿ ನಾನು. ನೋಡಿ, ಇಷ್ಟು ಸಾಕು ಬೆಳ್ಳುಳ್ಳಿ. ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸಿರಬೇಕು.
ಹಾಗೆ ಲವಂಗನೂ ಇಷ್ಟು ಬೇಕಾಗಲ್ಲ, ಒಂದು ಅರ್ಧ ಲವಂಗ ಆದರೆ ಸಾಕಾಗುತ್ತೆ. ಹಾಗೆ ಉಪ್ಪು ಅಷ್ಟೇ, ಜಾಸ್ತಿ ಏನು ಬೇಕಾಗಲ್ಲ. ಇದನ್ನೆಲ್ಲ ಚೆನ್ನಾಗಿ ಮಾಮೂಲಿ ಕುಟಾಣಿಯಲ್ಲಿ ಎಲ್ಲ ಮಿಕ್ಸ್ ಮಾಡಿ ಕುಟ್ಕೊಬೇಕಾಗುತ್ತೆ. ನೋಡಿ, ಎಲ್ಲ ಈ ಥರ ಇಟ್ಬಿಟ್ಟು ಎಲ್ಲ ಒಂದ್ರಲ್ಲಿ ಹಾಕಿ ನೋಡಿ, ಪ್ಲೇಟಲ್ಲೇ ಇದನ್ನು ಎಲ್ಲ ಮಿಕ್ಸ್ ಈ ಥರ ಪುಡಿ ಮಾಡ್ಕೊಬೋದು, ಕುಟ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಬೋದು. ತುಂಬ ಈಸಿಯಾಗಿ ಆಗುತ್ತೆ. ನಾನು ಇದರಲ್ಲೇ ನೋಡಿ ಕುಟಾಣಿ ಅಥವಾ ಬೇರೆ ಏನೂ ಬೇಕಾಗಿಲ್ಲ, ಈ ಪ್ಲೇಟಲ್ಲೇ ನೋಡಿ ಕುಟಾಣಿ ಇದು ಇದು ತೊಗೊಂಡು ಇದರಲ್ಲಿ ಈ ಥರ ಮಾಡ್ಕೊಬೋದು. ಬೇರೆ ಏನು ಒರಳು ಮಿಕ್ಸಿ ಕುಟಾಣಿ ಎಲ್ಲ ಅವಶ್ಯಕತೆ ಇಲ್ಲ. ನಾನು ಪ್ಲೇಟಲ್ಲೇ ಈ ಥರ ಇದನ್ನು ಪುಡಿ ಮಾಡ್ಕೊತೀನಿ. ಇಟ್ಕೊಂಡು ನೋಡಿ ಈ ಥರ ಮಾಡಿದ್ರೆ ಸಾಕು, ಪುಡಿ ಆಗಿಬಿಡುತ್ತೆ. ಬೆಳ್ಳುಳ್ಳಿನೂ ಸಾಫ್ಟಾಗಿರುತ್ತೆ, ಇನ್ನು ಪುದೀನ ಉಪ್ಪು ಅದೆಲ್ಲ ಸಾಫ್ಟಾಗಿ ಇರುತ್ತಲ್ವ. ಲವಂಗ ಸ್ವಲ್ಪ ಪ್ರೆಸ್ ಮಾಡಿ ಈ ಥರ ಮಾಡಿದ್ರೆ ಪುಡಿ ಆಗುತ್ತೆ. ನೋಡಿ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್, ನೋಡಿ ಎಲ್ಲ ಪುಡಿ ಆಗಿದೆ ನೋಡಿ. ನೋಡಿ ಈಗ ಇದನ್ನೆಲ್ಲ ಉಂಡೆ ಮಾಡ್ಕೊಬೇಕು. ಇದು ಮಾಡಿ ಇಟ್ಕೊಂಡು ಇವತ್ತು ಮಾಡಿಟ್ಕೊಂಡು ನಾಳೆ ಯೂಸ್ ಮಾಡೋ ಥರ ಇಲ್ಲ. ನಾವು ಯಾವಾಗ ಬೇಕೋ ಆವಾಗೇ ಇದನ್ನು ರೆಡಿ ಮಾಡಿ ರೆಡಿ ಮಾಡಿಬಿಟ್ಟು ಇಟ್ಕೊಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ ರೆಡಿ ಆಯಿತು, ಇಷ್ಟು ಉಂಡೆ ಆಯಿತು. ಫ್ರೆಂಡ್ಸ್ ಇದನ್ನು ನಾವು ಯಾವಾಗ ಅಲ್ಲಿಗೆ ಇಟ್ಕೊತೀವೋ ಆವಾಗಲೇ ರೆಡಿ ಮಾಡ್ಕೊಬೇಕಾಗುತ್ತೆ. ಯಾವಾಗಲೂ ಇದು ನೆನ್ನೆ ಮಾಡಿಟ್ಟು ಇವತ್ತು ಹಾಕ್ಕೊಳ್ಳೋದು, ಇವತ್ತು ಮಾಡಿಟ್ಟು ನಾಳೆ ಹಾಕ್ಕೊಳ್ಳೋದು ಆ ಥರ ಇಲ್ಲ. ನಾವು ಯಾವಾಗ ಅಲ್ಲಿ ನೋವು ಇಟ್ಕೊತೀವೋ ಆವಾಗಲೇ ಇದನ್ನು ಈ ಔಷಧಿನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಈ ಥರ ಉಂಡೆ ಥರ ಮಾಡ್ಕೊಬೇಕು. ಎಲ್ಲಿ ಅಲ್ಲಿ ನೋವಿರುತ್ತೋ ಅಲ್ಲಿ ಇಟ್ಟಿದ್ದು ಒಂದು ನಿಮಿಷಕ್ಕೆ ಕಡಿಮೆ ಆಗುತ್ತೆ. ಬೇಕಾದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಹೇಳೋದೇನಾದರೂ ನಿಮಗೆ ಸುಳ್ಳು ಅಂತ ಅನಿಸಿದ್ರೆ.
ರೂಟ್ can ಮಾಡಿ ಕ್ಯಾಪ್ ಹಾಕ್ಸ್ಕೊಂಡ್ರು ಅದು ಪರ.
ಅಂತ ಹಾಕ್ತಾರೆ, ಪರ್ಮನೆಂಟ್ ಹಾಕ್ಸ್ಕೊ ಪರ್ಮನೆಂಟ್ ಅಂತ ಹಾಕ್ಸ್ಕೊಂಡು ಒಂದು ಫೋರ್ ಇಯರ್ ತ್ರೀ ಇಯರ್ ಅಥವಾ ಮ್ಯಾಕ್ಸಿಮಮ್ ಒಂದು ಫೈವ್ ಇಯರ್ಸ್ಗೆ ಚೇಂಜ್ ಮಾಡಬೇಕಾಗುತ್ತೆ. ಲೈಫ್ ಲಾಂಗ್ ಅಂತೂ ಇರಲ್ಲ. ಅದ್ರ ಬದಲು ಈ ಥರ ರೆಮಿಡಿನ ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆದಾಗಲೇ ಈ ಥರ ಹೋಮ್ ರೆಮಿಡಿಗಳನ್ನ ಮಾಡ್ಕೊತ ಬಂದರೆ ಹಲ್ಲು ಕೀಳ್ಸೋದು, ಆ ರೂಟ್ can ಮಾಡೋದು, ಕ್ಯಾಪ್ ಹಾಕ್ಸೋದು, ಮತ್ತು ಅದನ್ನು ಚೇಂಜ್ ಮಾಡಿಸೋದು ಈ ಥರ ಅವಶ್ಯಕತೆಗಳೇ ಬರಲ್ಲ. ಕ್ಯಾನ್ ಮಾಡೋದ್ರಿಂದ ತುಂಬಾ ಎಫೆಕ್ಟು ಅಂದರೆ ಅಕ್ಕಪಕ್ಕ ಅದು ಅಕ್ಕಪಕ್ಕ ಇರೋ ಅಲ್ಲೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ. ತುಂಬಾ ಪೇಯ್ನ್ ಆಗ್ತಾ ಇರುತ್ತೆ. ಏನು ಬಿಸಿ ವಾಟರ್ ಆಗಲಿ ಹಾಟ್ ವಾಟರ್ ಆಗಲಿ ಏನೇ ಹೋದರೂ ಜುಮ್ ಅಂತ ಇರುತ್ತೆ. ಅಥವಾ ರೂಟ್ ಕ್ಯಾನಲ್ಲಿ ಮಾಡಿ ರೂಟ್ can ಮಾಡಿಬಿಟ್ಟು ಕ್ಯಾಪ್ ಹಾಕ್ಸಿದ್ರೆ ಓಕೆ, ಇಲ್ಲ ಹಾಗೆ ಅಂತೂ ಬಿಟ್ಬಿಟ್ರೆ ಅಪ್ಪ ಬೇಡ. ಅದಕ್ಕೆ ತುಂಬ ಜಾಸ್ತಿ ಆಗೋದಕ್ಕೆ ಮುಂಚೆ ಸ್ವಲ್ಪ ಸ್ವಲ್ಪ ಹಲ್ಲು ನೋವು ಅಂತ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಈ ರೆಮಿಡಿ ಮಾಡಿ ಇಟ್ಕೊಂಬಿಟ್ರೆ ಶಾಶ್ವತವಾಗಿ ಬರಲ್ಲ ನಿಜವಾಗ್ಲೂ.
ಕ್ಯಾಪ್ ಹಾಕ್ಸ್ಕೊಂಡ್ರೆ ಗಟ್ಟಿ ಪದಾರ್ಥಗಳನ್ನ ಅಗಿಯೋಕ್ಕಾಗಲ್ಲ, ಎಲ್ಲಿ ಜೋರಾಗಿ ಅಗಿದ್ರೆ ಡ್ಯಾಮೇಜ್ ಆಗುತ್ತೋ ಅನ್ನೋ ಭಯ ಕೂಡ ಇರುತ್ತೆ.
ಏನು ಮಾಡೋದು, ಅದು ಬಲವಂತವಾಗಿ ಹಲ್ಲು ತೆಗ್ಸೋದು, ಇದೆಲ್ಲ ಮುಂದೆ ತುಂಬಾ ಪ್ರಾಬ್ಲಮ್, ಮುಂದೆನೇ ಮುಂದೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದು ತಲೆನೋವು ಇಕ್ಕೊಂಬಿಡುತ್ತೆ. ಹಲ್ಲು ನೋವು ಯಾರಿಗೆಲ್ಲ ತುಂಬ ಹಲ್ಲು ನೋವು ಇರುತ್ತೋ ನೋಡಿ, ಈ ಮನೆ ಮದ್ದನ್ನು ಮಾಡಿ ಇಡಿ, ಒಂದು ನಿಮಿಷಕ್ಕೆ ಕಡಿಮೆ ಆಗಿಬಿಡುತ್ತೆ. ಬೇಕಿದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲಾದರೂ ಹಲ್ಲು ನೋವು ಅಂದರೆ ಇದನ್ನೇ ಮಾಡಿಡ್ತೀನಿ, ನನಗೆ ಬೇಗನೆ ಕ್ಯೂರ್ ಆಗಿಬಿಡುತ್ತೆ. ಅದಕ್ಕೆ ನಿಮಗೂ ಹೇಳ್ತಾ ಇದ್ದೀನಿ ನೋಡಿ, ಅಲ್ಲಿ ಎಲ್ಲಿ ಹಲ್ಲು ನೋವು ಎಲ್ಲಿರುತ್ತೋ ಅಲ್ಲಿ ಇದನ್ನ ಈ ಥರ ಈ ಉಂಡೆ ಥರ ಮಾಡಿಕೊಂಡು ಗುಳಿಗೆ ಥರ ಮಾಡಿಕೊಂಡು ಅಲ್ಲಿ ಇಟ್ಕೊಂಡ್ರಾಯ್ತು. ಆಲ್ರೆಡಿ ನನಗೆ ಇಲ್ಲಿ ಒಂದು ಸ್ವಲ್ಪ ನೋವು ಆಗ್ತಾಯಿದೆ. ನಾನ್ ವೆಜ್ ಅಂತೂ ತಿಂದರೆ ಒನ್ ಟೈಮ್ ತಿನ್ಬೋದು ಅಷ್ಟೇ, ಎರಡು ಟೈಮ್ ತಿನ್ನೋದಕ್ಕೆ ಆಗಲ್ಲ, ಆ ಥರ ಆಗ್ಬಿಡುತ್ತೆ ಪೇಯ್ನ್ ಇದ್ದಾಗ. ಅದಕ್ಕೆ ನೋಡಿ, ನನಗೀಗ ಇಲ್ಲಿ ಸ್ವಲ್ಪ ನೋವ್ತಿತ್ತು, ಅದಕ್ಕೆ ನಾನು ಮಾಡಿ ಇಟ್ಕೊಳ್ಳೋಣ ಅಂತ ಮಾಡ್ತಿದ್ದೆ. ಹಾಗೆ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ಹೋಮ್ ರೆಮಿಡಿ ಯಾಕೆ ಶೇರ್ ಮಾಡಬಾರ್ದು ಅಂತ ಮಾಡ್ತಿದ್ದೀನಿ. ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಮತ್ತು ಇದನ್ನು ಹಾಗೆ ತಿನ್ ಹಾಕ್ಕೊಂಡು ತಿನ್ ತಿನ್ನಬೋದು. ಡೈಜೆಷನ್ಗೆ ತುಂಬಾ ಒಳ್ಳೆಯದು ಇದು. ಮೆಣಸು, ಬೆಳ್ಳುಳ್ಳಿ, ಪುದೀನ, ಉಪ್ಪು ಎಲ್ಲ ಒಳ್ಳೆಯದೇ ಅಲ್ವಾ. ಮತ್ತು ನಾನು ಈ ಥರ ಹಲ್ಲು ನೋವು ಬಂದಾಗೆಲ್ಲ ಗೂಗಲಲ್ಲಿ ಸರ್ಚ್ ಮಾಡ್ತಿದ್ದೆ, ಏನು ಮಾಡ್ಬೋದು, ಏನು ರೆಮಿಡಿ ಮಾಡ್ಬೋದು ಅಂತ. ಮತ್ತು ಪೇಸ್ಟಲ್ಲೆಲ್ಲ ಏನೇನೆಲ್ಲ ಹಾಕಿರ್ತಾರೆ, ಅದು ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ ಅನ್ನೋದನ್ನು ಸ್ವಲ್ಪ ನೋಡ್ತಾ ಇದ್ದೆ. ಯಾವಾಗಲೂ ಹಲ್ಲು ನೋವು ಬಂದಿದ್ದ ತಕ್ಷಣ ಲವಂಗ ಮತ್ತು ಉಪ್ಪು ಪುಡಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೆ, ರಿಸಲ್ಟ್ ಅಂತ ಹೇಳ್ಬೋದು. ಈಗ ಸ್ವಲ್ಪ ಹಲ್ಲು ನೋವ್ತಿತ್ತೆ, ನಾನು ಅಲ್ಲಿ ಹಲ್ಲು ನೋವ್ತಿತ್ತು, ಅದಕ್ಕೆ ಇಟ್ಕೊಳ್ಳೋಣ ಅಂತ ಮಾಡಿದೆ. ಹಾಗೆ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಂಗೆ ಕೆಳಗಡೆ ಹಲ್ಲು ಈ ಥರ, ಈ ಕೆಳಗಡೆ ಹಲ್ಲು ಸ್ವಲ್ಪ ನೋವ್ತಿತ್ತು, ಅದಕ್ಕೆ ಫಸ್ಟೇ ಇಟ್ಬಿಡೋಣ ಅಂತ ಮಾಡಿದ್ದೀನಿ. ನೋಡಿ, ಮಾಡಿ ಈ ಥರ ಇಟ್ಬಿಟ್ಟು ಈ ಥರ ಕಚ್ಕೊಂಡು ಒಂದು ಎರಡು ನಿಮಿಷ ಹಾಗೇ ಇರಬೇಕು. ಅದನ್ನು ಹಾಗೇನೂ ತಿನ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಮತ್ತು ಲವಂಗ, ಉಪ್ಪು, ಬೆಳ್ಳುಳ್ಳಿ ಎಲ್ಲ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಬ ನೋವಾಗಿಟ್ಟರೆ, ಆ ನೋವಿರೋ ಕಡೆ ಇಟ್ಟರೆ ಅಂತೂ ಅದೆಲ್ಲ ಜುಮ್ ಅಂತ ಈ ಥರ ಎಳ್ಕೊಂಡಾಗ ನಮಗೆ ಫೀಲ್ ಆಗ್ತಾ ಇರುತ್ತೆ. ನೋಡಿ, ಇದೆಲ್ಲ ಹಿಂಗೆ ಎಳಿತಾ ಇರುತ್ತೆ ನಮಗೆ, ಪೇಯ್ನೆಲ್ಲ ಎಳ್ಕೊತಾ ಇರುತ್ತೆ. ನಿಜವಾಗ್ಲೂ ಒಂದು ಸಾರಿ ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ಹೊತ್ತು ಇಟ್ಕೊಂಡು ಹಾಗೆ ಉಗಿಬೋದು ಅಷ್ಟೇ. ಸ್ವಲ್ಪ ಹೊತ್ತು ಬಾಯಲ್ಲಿ ಇಟ್ಟಾದಮೇಲೆ ಅದನ್ನು ಆಚೆ ಉಗ್ಬಿಡಿ, ಇಲ್ಲ ಹೊಟ್ಟೆ ಒಳಗಡೆ ಹೋದ್ರೂ ಏನೂ ಪ್ರಾಬ್ಲಮ್ ಇಲ್ಲ ಇದು. ಫ್ರೆಂಡ್ಸ್, ಒಂದ್ಸಾರಿ ಟ್ರೈ ಮಾಡಿ ನೀವು ಬೇಕಿದ್ರೆ, ಏನಾದರೂ ಡೌಟ್ ಇದ್ದರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈಗೆಲ್ಲ ತುಂಬ ಕಂಪ್ಲೇಂಟ್ಸು, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಹಲ್ಲು ನೋವುದೊಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಚಿಕ್ಕ ಚಿಕ್ಕ ಮಕ್ಕಳಂತೂ ಚಾಕ್ಲೇಟ್ ಎಲ್ಲ ತಿಂತಾ ಇರ್ತಾರಲ್ವ, ಅವರು ಚಿಕ್ಕ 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 ಮಕ್ಕಳೇ ಇನ್ನೂ ಅಲ್ಲೇ ಬಿದ್ದಿರಲ್ಲ, ಹೊಸ ಹಲ್ಲು ಬಂದಿರಲ್ಲ, ಆವಾಗಲೇ ಹಲ್ಲು ನೋವು ಅಂತಿರ್ತಾರೆ. ಆವಾಗ ಇದನ್ನೆಲ್ಲ ಮಾಡ್ಬೋದು. ಯಾವಾಗಲೂ ಔಷಧಿ ಟ್ಯಾಬ್ಲೆಟು ಅದು ಇದು ಎಲ್ಲ ಮಾಡೋ ಬದಲು ಇದನ್ನು ಮಾ ಹೋಮ್ ರೆಮಿಡಿ ಮಾಡಿಕೊಡ್ಬೋದು. ಫ್ರೆಂಡ್ಸ್, ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ಮತ್ತಷ್ಟು ಯೂಸ್ಫುಲ್ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you, thanks for watching.